ಲೋಕ ಅದಾಲತ್ನಿಂದ ವ್ಯಾಜ್ಯಮುಕ್ತ ಸಮಾಜ ನಿರ್ಮಿಸಿ ಕೋರ್ಟ್ ಆದೇಶ. ಚಳ್ಳಕೆರೆ ನಗರದ ಸೋಮಗುದ್ದು ರಸ್ತೆಯಲ್ಲಿರುವ ಕೋರ್ಟ್ ಆವರಣದಲ್ಲಿ ಲೋಕ ಅದಾಲತ್ ಕುರಿತು ವಕೀಲರ ಸಂಘದ ಕಾರ್ಯದರ್ಶಿ ಸಿದ್ದರಾಜು ಮಾತನಾಡಿದರು. ಲೋಕ ಅದಾಲತ್ ಅನ್ನುವುದು ವ್ಯಾಜ್ಯಮುಕ್ತ ಸಮಾಜ ನಿರ್ಮಿಸುವಲ್ಲಿ ಕಕ್ಷಿದಾರರು ರಾಜಿ ಸಂಧಾನದ ಮೂಲಕ ತಮ್ಮ ತಮ್ಮ ಕೇಸುಗಳನ್ನು ಇತ್ಯರ್ಥಗೊಳಿಸುವುದರಿಂದ ಶಾಂತಿ, ನೆಮ್ಮದಿ, ಸಮಯ, ದುಡ್ಡು, ಮರ್ಯಾದೆ ಉಳಿಸಿಕೊಂಡು ನೆಮ್ಮದಿಯ ಜೀವನದತ್ತ ಸಾಗಬಹುದು. ಆದರೆ ಇತ್ತೀಚಿನ ದಿನಗಳಲ್ಲಿ ಕಕ್ಷಿದಾರರು ತಮ್ಮ ವೈಯಕ್ತಿಕ ಶೇಡಿನ ಜೊತೆ ಕೋರ್ಟಿಗೆ ಅಲೆದಾಡಿ ತಮ್ಮ ಜೀವನವನ್ನು ಜಿಗುಪ್ಸೆ ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ಕೋರ್ಟ್ ಹೇಳುವ ಪ್ರಕಾರ ಪ್ರತಿಯೊಬ್ಬ ನಾಗರಿಕರು ತಮ್ಮ ವ್ಯಾಜ್ಯಗಳನ್ನು ಕೋರ್ಟಿಗೆ ಸಲ್ಲಿಸಿ ಇತ್ಯರ್ಥಪಡಿಸಿಕೊಳ್ಳಿ. ಇನ್ನು ಲೋಕ ಅದಾಲತ್ತಿನಲ್ಲಿ ರಾಜಿಯಾದ ಕಕ್ಷಿದಾರರು ಮೇಲ್ ಕೋರ್ಟಿಗೆ ಹೋಗಲಿಕ್ಕೆ ಸಾಧ್ಯವಿಲ್ಲ. ಈ ಹಿನ್ನೆಲೆ ಸಾರ್ವಜನಿಕರು ತಮ್ಮ ಹಗೆತನ ಕ್ರೌರತ್ವ ಬಿಟ್ಟು ರಾಜಿ ಸಂಧಾನಕ್ಕೆ ಬನ್ನಿ ಎಂದು ತಿಳಿಸಿದರು. ಇನ್ನು ಈ ವೇಳೆ ವಕೀಲರ ಸಂಘದ ಉಪಾಧ್ಯಕ್ಷ ಬಿ ಪಾಲಯ್ಯ, ವಕೀಲರಾದ ಟಿ ರುದ್ರಯ್ಯ, ಶರಣಪ್ಪ, ವಿರೂಪಾಕ್ಷಪ್ಪ, ಹನುಮಂತರಾಯ, ಗೋವಿಂದಪ್ಪ ಸೇರಿದಂತೆ ಅನೇಕ ವಕೀಲರು ಹಾಜರಿದ್ದರು.
ಜನತಾ ನ್ಯಾಯಾಲಯದ ಮೂಲಕ ಮತ್ತು ರಾಜಿ ಸಂಧಾನಗಳ ಮೂಲಕ ಕೇಸುಗಳನ್ನು ಬಗೆಹರಿಸ್ಕೊಳ್ಳೋಕ್ಕೆ ಈ ಒಂದು ಲೋಕ ಅದಾಲತ್ಗಳನ್ನು ವರ್ಷದಲ್ಲಿ ಮೂರು ತಿಂಗಳಿಗೊಂದು ಸಾರಿ, ನಾಲ್ಕು ಸಾರಿನ ಈ ಕ- ಕಾರ್ಯಕ್ರಮನ ಹಮ್ಮಿಕೊಂಡ್ ಹಮ್ಮಿಕೊಂತಿದ್ದಾರೆ. ಈ ಕ ಈ ಲೋಕ ಅದಾಲತ್ತಿನಲ್ಲಿ ಜನಗಳಿಗೆ ಬೇಗ ನ್ಯಾಯ ದೊರಕಿಕೊಡಿಸಿ ದೊರಕಿಸಿಕೊಡುವುದೊಂದು, ಅವರಿಗೆ ಸಮಯವನ್ನು ಉಳಿಸಿ ಬೇರೆ ಕೆಲಸ ಮಾಡ್ಕೊಂಡು ಅದರಿಂದ ಆದಾಯ ಪಡ್ಕೊಳೋದು ಮತ್ತು ಅನ್ಯೋನ್ಯವಾಗಿ ಇರುವ ಇರಬೇಕನ್ನೋ ಉದ್ದೇಶದಿಂದ ಈ ಲೋಕ ಅದಾಲತ್ಗಳನ್ನು ವರ್ಷಕ್ಕೆ ನಾಲ್ಕು ಸಾರಿ, ಮೂರು ತಿಂಗಳಿಗೊಂದು ಸಾರಿ ಈ ಲೋಕ ಅದಾಲತ್ಗಳನ್ನು ನಡೆಸ್ಕೊಂತ ಬರ್ತಾ ಇದೆ. ಈ ಲೋಕ ಅದಾಲತ್ಗಳನ್ನ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ನ ನಿರ್ದೇಶನ ಮೂಲಕನೇ ಮಾಡ್ತಾ ಇದ್ದೀವಿ. ಈ ನ್ಯಾಯ ಈ ನೀ- ಮೂಲಕ ನ್ಯಾಯವನ್ನು ಬೇಗ ಅವರು ಇತ್ಯರ್ಥ ಮಾಡಿಕೊಂಡ್ರೆ ಮತ್ತು ಬ್ಯಾಂಕಿನಲ್ಲಿ ಇರ್ತಕ್ಕಂಥ ಕೇಸುಗಳನ್ನು ಬೇಗ ಅವರು ಬಡ್ಡಿ ಬಿಡಿಸ್ಕೊಂಡು ಅವರ ಅಸಲನ್ನು ಕಟ್ಟಿ ತೀರ್ಮಾನ ಮಾಡಿಕೊಂಡ್ರೆ ಅವರಿಗೆ ಉತ್ತಮವಾದ ಸಮಾಜದಲ್ಲಿ ಜೀವನ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನು.
ಕೆರೆ ವತಿಯಿಂದ ಒಂದು ಲೀಗಲ್ ಏಡ್ ಅಂತ ಇದಿರುತ್ತೆ. ಇದು ನಮ್ಮ ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥ ಜನಗಳಿಗೆ ಮತ್ತು ಇಲ್ಲಿ ಏನು ಈ ಸಣ್ಣ ಪುಟ್ಟ ವ್ಯಾಜ್ಯಗಳು ಅಂತಂದರೆ ಗಲಾಟೆ ಕೇಸ್ಗಳು ಇರ್ತವೆ, ಸಿ ಸಿ ಕೇಸ್ ಅಂತೀವಿ. ಆಮೇಲೆ ಓ ಎಸ್ ಕೇಸಲ್ಲಿ ಪಾರ್ಟಿಷನ್ ಶೂಟ್ಗಳು, ಇನ್ನು ಅಂದರೆ ಅಣ್ಣ ತಮ್ಮಗಳ ಮಧ್ಯೆ ಏನು ಪಾಲು ವಿಭಾಗ ಅವ್ರವ್ರ ಭಾಗ ಇಸ್ಸಿ ಹಕ್ಕೇನಿರುತ್ತೆ ಅದು ರಾಜಿ ಸಂಧಾನದ ಮೂಲಕ ಮಾಡ್ಕೊಂಡ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. ಅಣ್ಣ ತಮ್ಮಂದಿರ ಮಧ್ಯೆ ವ್ಯಾಜ್ಯ ಅತಿ ಬೇಗ ಮುಗಿತೈತೆ ಮತ್ತು ಅವ್ರ ಕುಟುಂಬದಲ್ಲಿ ಒಂದು ಶಾಂತಿಯುತ ಒಂದು ಇದಿರುತ್ತೆ. ಆಮೇಲೆ ಇಲ್ಲಿ ನಾವು ಏನಂತಂದರೆ ಈ ರಾಜಿ ಸಂಧಾನದ ಮೂಲಕ ಮಾಡ್ಕೊಂಡ್ರೆ ಈ ವೆಚ್ಚ ಏನಿರುತ್ತೆ ಅದು ಈಗ ಓ ಎಸ್ ಹಾಕ್ಬಿಟ್ರೆ ಆಮೇಲೆ ಅದ್ರ ಮೇಲೆ ಅಪೀಲು, ಆರ್ ಎಸ್ ಎ ಅವೆಲ್ಲ ತಪ್ಪುತ್ತೆ. ಅಪೀಲ್ ಆಗ್ತಾ ಆಗ್ತಾ ಹೋಗ್ತಾ ಇದ್ದರೆ ಆ ಒಂದು ಕೇಸಲ್ಲಿ ಏನಾಗುತ್ತೆ ಅಂತಂದರೆ ಸೋತನ್ ಸತ್ತ ಗೆದ್ದನ್ ಸ ಸೋತ ಅನ್ನಂಗೆ ಆಗುತ್ತೆ. ಇದರಲ್ಲಿ ಏನಾಗುತ್ತೆ ಅಂತಂದರೆ ರಾಜಿ ಸಂಧಾನದ ಮೂಲಕ ಮಾಡ್ಕೊಂಡ್ರೆ ಭಾಳಷ್ಟು ಜನಗಳಿಗೆ ಅನುಕೂಲ ಆಗುತ್ತೆ. ಸಣ್ಣ ಪುಟ್ಟ ಯಾವ್ದಾರು ನೀರು ಹಿಡಿಯೋಕೆ ಅಂಥವಕ್ಕೆ ಸಣ್ಣ ಪುಟ್ಟ ಹೆಣ್ಮಕ್ಳು ಗಂಡ್ಮಕ್ಳು ಸಣ್ಣ ಪುಟ್ಟ ಗಲಾಟೆ ಮಾಡ್ಕೊಂಡಿರ್ತಾರೆ, ಪೊಲೀಸ್ನವ್ರು ಕೇಸ್ ಹಾಕಿರ್ತಾರೆ. ಅಂಥ ಕೇಸ್ಗಳೇ ಇಲ್ಲಿ ರಾಜಿ ಮಾಡ್ಕೊಂಡು ಹೋದರೆ ಮುಗಿತೈತೆ. ಅದನ್ನು ವಿಚಾರಣೆ ಆಗಿ ಆರ್ಗ್ಯುಮೆಂಟ್ ಆಗಿ ಜಡ್ಜ್ಮೆಂಟ್ ಆಗೋ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಭಾಳಷ್ಟು ದಿನ ಕೋರ್ಟ್ಗೆ ಓಡಾಡ್ಬೇಕಾಗುತ್ತೆ. ಇಲ್ಲಿ ನ್ಯಾಯಾಲಯದ ಈ ರಾಜಿ ಸಂಧಾನದ ಮೂಲಕ ಮಾಡ್ಕೊಂಬಿಟ್ರೆ ಬೇಗ ಇತ್ಯರ್ಥ ಆಗುತ್ತೆ, ಬೇಗ ಅವ್ರಿಗೆ ಒಂದು ರಿಲೀಫ್ ಸಿಗುತ್ತೆ. ಈಗ ನಮ್ಮ ಇವರು ನಮ್ಮ ಗುರುಗಳು ಬಂದಿದ್ರು, ಇಲ್ಲಿದ್ದಾರೆ. ಇವರು ಬೇಗ ಇದೇನೋ ಒಂದು ಆಫೀಸು ಇದು ಬೇಕಾಗಿತ್ತು, ರಿಲೀಫ್ ಬೇಕಾಯ್ತು. ಇವತ್ತು ರಾಜಿ ಮಾಡ್ಕೊಂಡ್ರು ಮೂರ್ನಾಲ್ಕು ದಿನದೊಳಗೆ ಒಪ್ಕೊಂಡು ಆಯಿತು, ಮುಗ್ದೋತು. ಈ ಲೋಕ ಅದಾಲತ್ನಾಗೆ ಆಯಿತು, ಕ್ಲಿಯರ್ ಆಯಿತು.
ಸಾರ್ವಜನಿಕರು ಸಾರ್ವಜನಿಕರು ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ ಈ?
ಇಲ್ಲ, ಇದು ಈಗ ಎಲ್ಲರೂ ಸ ನಮ್ಮ ಚಳ್ಳಕೆರೆ ನ್ಯಾಯಾಲಯದಲ್ಲಿ ಭಾಳಷ್ಟು ಪ್ರಕರಣಗಳು ಇವತ್ತು ರಾಜಿ ಆಗಿದ್ದಾವೆ. ಮ ಒಂದು ಕೆನರಾ ಬ್ಯಾಂಕ್ನವರೆಲ್ಲ ಬಂದಿದ್ರು ನಿನ್ನೆ, ನಮ್ಮವೇ ಒಂದು ಮೂರು ನಾಲ್ಕು ಕೇಸ್ ಆಗಿದ್ದಾವೆ. ಹಂಗಾಗಿ ಈ ಪಾರ್ಟಿಷನ್ ಶೂಟ್ಗಳು ಈಗೆಲ್ಲ ಕಾನೂನುಬದ್ಧವಾಗಿ ಎಲ್ಲ ಮೊದಲಿನಂಗಿಲ್ಲ. ಈಗ ಅಮೆಂಡ್ಮೆಂಟ್ ಟೈಪು ತಿದ್ದುಪಡಿ ಟೈಪ್ ಮಾಡ್ತಾರೆ ಬೇಗ. ಅವಕ್ಕೆಲ್ಲ ಫೋಟೋ ಹಾಕಿ ಪಾರ್ಟಿಷನ್ ಸೂಟ್ಗಳಲ್ಲಿ ನಾವೇನು ರಾಜಿ ಅರ್ಜಿ ಹಾಕ್ತೀವಿ ಅದನ್ನು ಭಾಳ ವ್ಯವಸ್ಥಿತವಾಗಿ ಮಾಡ್ತಾರೆ. ಯಾಕಂದರೆ ಇಲ್ಲಿ ಒಪ್ಕೊಂಡು ಹೋದರೆ ಮತ್ತೆ ಅಲ್ಲಿ ಕಾ ಈ ತಾಲೂಕು ಆಫೀಸಲ್ಲಿ ಖಾತೆ ಮಾಡಿಸ್ಕೋಬೇಕು, ಇನ್ನೊಂದು ಮತ್ತೊಂದು ಕಾಂಪ್ಲಿಕೇಟೆಡ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನಮ್ಮ ಕಾನೂನು ಸೇವಾ ಸಮಿತಿ ಕೂಡ ನ್ಯಾಯಾಲಯ ಕೂಡ ಒಂದು ಒಳ್ಳೆಯ ವ್ಯವಸ್ಥೆ ಮಾಡಿದೆ. ಅದನ್ನು ನಾವು ಈ ಸಾರ್ವಜನಿಕರು ಬೆನಿಫಿಟ್ ತಗೋಬೇಕು. ಅದನ್ನು ಬಿಟ್ಟು ಸುಮ್ಮನೆ ಮಿಸ್ಗೈಡ್ ಮಾಡ್ಕೊಂಡು ಹೋದರೆ ಅವ್ರಿಗೆ ತೊಂದರೆ ಆಗುತ್ತೆ. ಸಾರ್ವಜನಿಕವಾಗಿ ನಾವೆಷ್ಟು ಅನುಕೂಲ ಇದೆ ಅಷ್ಟು ಅನುಕೂಲತೆಗಳನ್ನು ನಮ್ಮ ವಕೀಲರು, ನಮ್ಮ ಸೀನಿಯರ್ ವಕೀಲರು ಭಾಳಷ್ಟು ಹೇಳಿದರು. ಅದೇ ರೀತಿಯಾಗಿ ನಾವು ಹೇಳೋದು ಅಷ್ಟೇ, ನಮ್ಮ ನಿಮ್ಮ ಮಾಧ್ಯಮದವ್ರ ಮೂಲಕನೂ ನೀವು ಹೇಳೋದು ಅಷ್ಟೇ, ಜನಗಳಿಗೆ ಅನುಕೂಲ ಆಗಲಿ, ಚೆನ್ನಾಗಿರಲಿ, ಶಾಂತಿಯುತವಾಗಿರಲಿ.